ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಮುಗಳಖೋಡ ಗ್ರಾಮಕ್ಕೆ ಒಂದು ಸಲ ಭೇಟಿ ಕೊಡಿ. ಶ್ರೀ ಯಲ್ಲಾಲಿಂಗ ಅಜ್ಜರ ಮಠ ಮುಗಳಖೋಡ ಮಠ ನೋಡಲು ಎಷ್ಟು ಚಂದ, ಕಾಣಲು ಎಷ್ಟು ಚಂದ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಬನ್ನಿ, ಒಂದು ಸಲ ಈ ದೇವಸ್ಥಾನವನ್ನು ನೋಡಿ. ಸ್ನೇಹಿತರೆ, ಇಲ್ಲಿ ತುಂಬ ಪವಾಡಕರವಾದ ದೃಶ್ಯಗಳಿವೆ. ಅಂಬಾಸೆಡರ್ ಕಾರ್ ಇದೆ, ಅಜ್ಜರು ಓಡಿಸಿದ ಅಂಬಾಸೆಡರ್ ಕಾರ್ ಇದೆ. ಹಾಗೆ ಇಲ್ಲಿ ಅನ್ನದಾಸೋಹ ಕೂಡ ಇದೆ. ಮತ್ತು ಅಜ್ಜವರ ಬೆಳ್ಳಿಯ ತೊಟ್ಟಿಲು ಇದೆ. ಮತ್ತು ಇಲ್ಲಿ ಶ್ರೀ ಅಪ್ಪಾಜಿಯಾದಂತಹ ಯಲ್ಲಾಲಿಂಗ ಅಪ್ಪಾಜಿಯವರು ಇಲ್ಲಿ ಬಂದು ಹೋಗುತ್ತಾರೆ. ಹಾಗೆ ಈ ಮುಗಳಖೋಡ ಗ್ರಾಮದಲ್ಲಿ ನಾನು ಕೂಡ ಒಂದು ಪಾತ್ರವನ್ನು ವಹಿಸಿದ್ದೆ. 2017ರಲ್ಲಿ ವಿಶ್ವ ದಾಖಲೆಯಾದಂತಹ ಅಪ್ಪಾಜಿಯವರ ಸಮ್ಮೇಳನದಲ್ಲಿ ನಾನು ಭಾಗವಹಿಸಿದ್ದೆ. ಆವಾಗ ನಮಗೆ ಯೂಟ್ಯೂಬ್ ಅಂದರೆ ಏನು ಗೊತ್ತಿರಲಿಲ್ಲ, ಯೂಟ್ಯೂಬ್ ಚಾನಲ್ ಅಂದರೆ ಏನು ಗೊತ್ತಿರಲಿಲ್ಲ. ಆಗಿನ ಕಾಲದಲ್ಲಿ ಇದ್ದಂಥ ಆ ದೃಶ್ಯಗಳು ನಾನು ಎಲ್ಲಾದರೂ ಈ ವಿಡಿಯೋ ಮೂಲಕ ತೋರಿಸ್ತಿದ್ರೆ ಎಷ್ಟೋ ಜನಕ್ಕೆ ಆ ವಿಡಿಯೋ ಹೆಲ್ಪ್ ಆಗ್ತಿತ್ತೇನೋ ಅನಿಸುತ್ತೆ. ಸೊ ಸ್ನೇಹಿತರೆ, ಇರಲಿ, ಮತ್ತೆ ಮುಂದೆ ಬರುವ ಅಜ್ಜನವರ ಜಾತ್ರೆಯಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳು, ಅವರ ಜಾತ್ರೆಯಲ್ಲಿ ಬರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನು ನಿಮಗೆ ತೋರಿಸಲು ಪ್ರಯತ್ನಿಸುತ್ತೇನೆ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋದಲ್ಲಿ ಮುಂದೆ ಯಾವ ವಿಡಿಯೋ ಹಾಕುವ ಮುಂಚೆ ನಿಮಗೆ ನೋಟಿಫಿಕೇಶನ್ ಕಳಿಸ್ತೀನಿ. ಸೊ ಸ್ನೇಹಿತರೆ, ಬನ್ನಿ ನೋಡೋಣ. ಹಾಗೆ ಇಲ್ಲಿ ಮುಂದೆ ಈ ಅಂಬಾಸಿಡರ್ ಕಾರ್ ಇದೆ. ಈ ಅಂಬಾಸಿಡರ್ ಕಾರ್ನ ಒಂದು ದೊಡ್ಡ ಕಥೆಯೇ ಇದೆ. ಯಲ್ಲಾಲಿಂಗ ಅಜ್ಜ ಅವರು ಹಾಗೆ ಅವರ ಡ್ರೈವರ್ ಗಾಡಿ ತಗೊಂಡು ಎಲ್ಲೋ ಹೋಗ್ತಾ ಇದ್ರಂತೆ. ಹೋಗುತ್ತಿರುವಾಗ ಗಾಡಿಯಲ್ಲಿ ಎಣ್ಣೆ ಮುಗೀತು. ಎಣ್ಣೆ ಮುಗಿದಾಗ ಅಜ್ಜ ಅವರು ಕೇಳಿದ್ರಂತೆ, ಯಾಕಪ್ಪ ಗಾಡಿಗೆ ಎಣ್ಣೆ ಹಾಕಿಲ್ಲ ಅಂತ. ಇಲ್ಲ ಅಜ್ಜ, ಮರ್ತೆ ಗಾಡಿಗೆ ಎಣ್ಣೆ ಹಾಕೋದು ಅಂತ ಹೇಳಿದ್ನಂತೆ. ಸೊ ಇರಲಿ, ಮತ್ತು ನಿನ್ನ ಹತ್ರ ಗಾಡಿಯಲ್ಲಿ ಏನಿದೆ ಅಂತ ಕೇಳಿದ್ರಂತೆ. ಕೇಳೋಣ ಡ್ರೈವರ್ ಅಂದಂತೆ, ಏನಿಲ್ಲಪ್ಪಾಜಿ, ನೀರಿನ ಬಾಟ್ಲ್ ಒಂದು ಬಿಟ್ಟರೆ ನನ್ನ ಕಡೆ ಏನಿಲ್ಲ ಅಂದಂತೆ. ಆಗ ಅಜ್ಜನವ್ರು ಅಂದ್ರಂತೆ, ಆಯ್ತಪ್ಪ ಎಣ್ಣೆ ಬಾಟಲ್ ಕೊಡಂದ್ರಂತೆ, ಸಾರಿ ನೀರಿನ ಬಾಟಲ್ ಕೊಡಂದ್ರಂತೆ. ಆ ನೀರು ಆ ಗಾಡಿಯ ಟ್ಯಾಂಕ್ನಲ್ಲಿ ಹಾಕಿ, ಆಯಿತು ಈ ನೀರನ್ನು ಇವಾಗ ಗಾಡಿಯಲ್ಲಿ ಹಾಕಿದ್ದೀನಿ, ಓಡಿಸು ಅಂದ್ರಂತೆ. ಆವಾಗ ಡ್ರೈವರ್ ಅಂದಂತೆ, ಅಜ್ಜ ನೀರು ಹಾಕಿ ಗಾಡಿ ಓಡಿಸೋದು ಸರಿನಾ ಅಂದ್ರಂತೆ. ಇಲ್ಲ, ನೀವು ಓಡಿಸು, ಓಡಿತಂದರೆ ಓಡಿತು, ಇಲ್ಲಾಂದರೆ ಇಲ್ಲ ಅಂದಂತ್ರೆ ಅಜ್ಜವರು. ಆಗ ಡ್ರೈವರ್ ಅಂದಂತೆ, ಆಯ್ತು ಅಜ್ಜ ಅಂದ್ರಂತೆ. ಆವಾಗ ಡ್ರೈವರ್ ಗಾಡಿ ಸ್ಟಾರ್ಟ್ ಮಾಡಿ ಚಾಲು ಮಾಡಿದಂತೆ. ಆವಾಗ ಗಾಡಿ ಸ್ಟಾರ್ಟ್ ಆಯ್ತಂತೆ. ಆಗ ಅಜ್ಜನವರು ಎಲ್ಲಿ ಹೋಗಬೇಕಾಗಿತ್ತಲ್ಲ ಅಲ್ಲಿ ತನಕ ಹೋಗಿ ಮತ್ತೆ ಈ ಮುಗಳಖೋಡ ಗ್ರಾಮಕ್ಕೆ ಬರುವ ತನಕ ಆ ಗಾಡಿಯಲ್ಲಿದ್ದ ಆ ನೀರು ಏನಿತ್ತಲ್ಲ ಅದು ಆ ಗಾಡಿಯಲ್ಲಿಂದ ಇನ್ನೂ ಮುಗಿದಿರ್ಕಿಲ್ಲಂತೆ. ಅದೇ ಆ ಗಾಡಿಯ ಒಂದು ವಿಶೇಷ ಪವಾಡವಾಗಿದೆ. ಮತ್ತೊಂದು ಏನಪ್ಪ ಅಂದರೆ, ಈ ಸ್ತಂಭ ಏನಿದೆಯಲ್ಲ, ಇದು ಕೂಡ ಮುಗಳಖೋಡ ಗ್ರಾಮದಲ್ಲಿದೆ. ನೋಡಲು ಎರಡು ಕಣ್ಣುಗಳು ಸಾಲದು. ಯಾವಾಗಾದರೂ ಬಂದರೆ ಈ ಮುಗಳಖೋಡ ಗ್ರಾಮದಲ್ಲಿ ಈ ಸ್ತಂಭಗಳನ್ನು ನೋಡಿ, ನೋಡಲು ನಿಮಗೆ ಎರಡು ಕಣ್ಣುಗಳು ಕೂಡ ಸಾಲದು. ಬನ್ನಿ ಯಾವಾಗಾದರೂ ನಿಮ್ಮ ಮನೆ ಫ್ಯಾಮಿಲಿಗಾಗಲಿ ಫ್ರೆಂಡ್ಸ್ಗಾಗಲಿ ಯಾರಾದರೂ ಕರ್ಕೊಂಡು ಬಂದು ತೋರಿಸಿ ನೋಡಿ, ಎಷ್ಟು ಚೆನ್ನಾಗಿದೆ ಒಳಗಡೆ ನೋಡೋಕ್ಕೆ. ಮುಂದೆ ಮುಂದೆ ನಾನು ನಿಮ್ಗೆ ತೋರಿಸ್ತೀನಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಬಂದಿದ್ದೇನೆ, ನಮ್ಮ ಮನೆಯಲ್ಲಿರೋ ಎಲ್ಲರೂ ಫ್ಯಾಮಿಲಿ ಬಂದಿದೆ, ನೀವು ಬನ್ನಿ, ನಿಮ್ಮ ಫ್ಯಾಮಿಲಿಯವ್ರನ್ನೂ ತೋರಿಸಿ. ಯಾವಾಗಾದರೂ ಮೈಕಾಗಿ ಅದು ಬಂದಿದ್ದರೆ ಈ ದೇವಸ್ಥಾನವನ್ನು ನೋಡ್ಕೊಂಡು ಹೋಗಿ ನೋಡಿ ಸ್ನೇಹಿತರೆ. ಇನ್ನೂ ತನಕ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಮುಗಳಖೋಡ ಗ್ರಾಮದ ಈ ಒಂದು ಪುಟ್ಟ ವಿಡಿಯೋದ ಮೂಲಕ ನಾನು ನಿಮಗೆ ತೋರಿಸಲು ಇಚ್ಛಿಸಿದ್ದೇನೆ. ತಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇವಾಗ ಹೊಸದಾಗಿರೋ ಯೂಟ್ಯೂಬರ್. ನೀವು ಸಪೋರ್ಟ್ ಮಾಡಿದ್ರೇ ನಾವು ಮುಂದೆ ಹೋಗೋದು. ನಿಮ್ಮ ಸಪೋರ್ಟ್ ಇಲ್ಲಂದರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಇಲ್ಲ. ನಮಸ್ಕಾರ.